ಜೆಡಿಎಸ್ ಜಿಲ್ಲಾಧ್ಯಕ್ಷ ಹಾಗೂ ಹಾಲಿ ಶಾಸಕ ಜಿಕೆ ವೆಂಕಟಶಿವಾರೆಡ್ಡಿ ಅವರ ಎಪ್ಪತ್ತ ಏಳನೇ ಹುಟ್ಟುಹಬ್ಬ ಆಚರಣೆ. ಶ್ರೀನಿವಾಸಪುರ ತಾಲೂಕು ಕಲ್ಲೂರು ಗ್ರಾಮದಲ್ಲಿ ಜೆ ತಿಮ್ಮಸಂದ್ರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಶಂಕರರೆಡ್ಡಿ ನೇತೃತ್ವದಲ್ಲಿ ಶಾಸಕರಾದ ಜಿಕೆ ವೆಂಕಟಶಿವಾರೆಡ್ಡಿರವರ ಎಪ್ಪತ್ತ ಏಳನೇ ಹುಟ್ಟುಹಬ್ಬವನ್ನು ಎಪ್ಪತ್ತೇಳು ಕೆಜಿ ಕೇಕ್ ಕತ್ತರಿಸುವ ಮೂಲಕ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಸಿಎಂಆರ್ ಶ್ರೀನಾಥ್, ಟಿವಿ ನಾಗೇಶ್ ರೆಡ್ಡಿ, ಚೌಡಾರೆಡ್ಡಿ, ಪೋಲು ಶಿವಾರೆಡ್ಡಿ, ಇಂದಿರಾ ಭವನ್ ರಾಜಣ್ಣ, ತೂಪಲ್ಲಿ ನಾರಾಯಣಸ್ವಾಮಿ, ರಾಮಕೃಷ್ಣಾರೆಡ್ಡಿ, ಕಲ್ಲೂರು ವೆಂಕಟರೆಡ್ಡಿ, ವೇಣುಗೋಪಾಲ ರೆಡ್ಡಿ ಹಾಜರಿದ್ದು ಶಾಸಕರಿಗೆ ದೇವರು ಅವರಿಗೆ ಆಯುರ್ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಎಂದು ದೇವರಲ್ಲಿ ಪ್ರಾರ್ಥಿಸಿ ಶುಭಾಶಯಗಳನ್ನು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಹುಟ್ಟುಹಬ್ಬದ ಪ್ರಯುಕ್ತ ಅಂಗವಿಕಲರಿಗೆ ಸಹಾಯಧನವನ್ನು ನೀಡಲಾಯಿತು ಹಾಗೂ ಸರ್ಕಾರಿ ಶಾಲೆಗಳಿಗೆ ವಾಟರ್ ಫಿಲ್ಟರ್ಗಳನ್ನು ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ನೂರಾರು ಅಭಿಮಾನಿಗಳು ಭಾಗವಹಿಸಿ ಶಾಸಕರಿಗೆ ಶುಭ ಹಾರೈಸಿದರು.
ಎಲ್ಲರಿಗೂ ಕೂಡ ನಾನು ಗೌರವದಿಂದ ನೋಡಿ ಇವತ್ತು ಅವರ ಕೆಲಸ ಕಾರ್ಯಗಳನ್ನು ಕೂಡ ಯಾರಿಗೂ ಅನೇಕ ಜನ ಬರ್ತಾರೆ, ಪಾಪ ಅವರ ಆಸೆಗಳು ನಾವು ನೆರವೇರಿಸಬೇಕು. ಇವತ್ತು ಬೋರ್ ಬೇಕು ಅಂತ ಬರ್ತಾರೆ, ಲೋನ್ ಬೇಕು ಅಂತ ಬರ್ತಾರೆ, ಮತ್ತೆ ಅವರ ಕಷ್ಟಗಳನ್ನು ಹೇಳ್ಕೊಳ್ಳೋದಕ್ಕೆ ಮತ್ತೆ ಅವ್ರ ಮಕ್ಕಳ ಕೆಲಸಗಳನ್ನು ಹೇಳೋದಕ್ಕೆ ಬರ್ತಾರೆ. ಯಾರಿಗೂ ಏನು ಇಲ್ಲ ಅಂತ ಹೇಳುವ ಬಾಯೇ ಅಲ್ಲ ಇದು. ಎಲ್ರಿಗೂ ಕೂಡ ನಾನು ಗೌರವ ಸರಿಸಮಾನವಾಗಿ ಗೌರವ ಕೊಟ್ಟಿದ್ದೇನೆ. ಅದರಿಂದ ಯಾವತ್ತೂ ನಾನು ಸ್ವಾರ್ಥ ಬಯಸಿದವನಲ್ಲ. ಇವತ್ತು ಒಂದು ಉದಾಹರಣೆಗೆ ನಿಮ್ಗೆ ಹೇಳ್ತೇನೆ. ನಲವತ್ತು ವರ್ಷದಿಂದ ನನ್ನ ಒಂದು ಸೈಟ್ ಇದೆ ಆರ್ಟಿ ನಗರದಲ್ಲಿ, ನನ್ನೊಂದೇ ಖಾಲಿ ಸೈಟ್ ಇರೋದು. ನಾನು ಬಿಲ್ಡಿಂಗ್ ಕಟ್ಟುವುದಕ್ಕಾಗ್ಲಿಲ್ಲ. ನಲವತ್ತು ವರ್ಷದಿಂದ ಸಾವಿರದ ಒಂಬೈನೂರ ಎಂಬತ್ತ ಎಂಟರಲ್ಲಿ ನನಗೆ ಸ್ಯಾಂಕ್ಷನ್ ಆಗಿರೋದು. ಸುಪ್ರೀಂ ಕೋರ್ಟ್ ಚೀಫ್ ಜಸ್ಟಿಸ್ ಹತ್ರ ನಮ್ಗೆಲ್ಲರಿಗೂ ಏಳೆಂಟು ಜನ M M L S, ministers, M Ps ಆಗಿದ್ರು. ನಂದೊಂದೇ ಖಾಲಿ ಇರೋದು. ಇವತ್ತು ಅದನ್ನು ಬಾಡಿಗೆ ಇದು ಬಿಲ್ಡಿಂಗ್ ಕಟ್ಟಿ ಬಾಡಿಗೆ ಕೊಟ್ರೆ ಒಂದು ಹದಿನೈದು ಇಪ್ಪತ್ತು ಲಕ್ಷ ಬಾಡಿಗೆ ಬರುತ್ತೆ.
ಇದು ನಿಜ, ಹೋಗಿ ನೋಡ್ಬೋದು.
ನಾನು ನೋಡಿ, ಇದು ಯಾಕಂದ್ರೆ ನನಗೆ ಆಗ್ತಾ ಇಲ್ಲ. ನಾನು ಅನೇಕ ಸಂದರ್ಭಗಳಿದ್ದು ನಾನು ಎಲ್ರಿಗಿಂತ ಇವತ್ತು ನಾಯಕರಿದ್ದಾರಲ್ಲ, ಅವ್ರು ಎಲ್ರಿಗಿಂತ ದುಡ್ಡು ಸಂಪಾದನೆ ಮಾಡುವ ಒಂದು ಅವಕಾಶಗಳು ನನಗಿತ್ತು. ನಾನು ಮಾಡ್ಲಿಲ್ಲ, ನನಗೆ ಆ ದೇವರು ಅವ್ರ ಹೃದಯ ಕೊಡ್ಲಿಲ್ಲ, ತಾಲೂಕಿನಲ್ಲಿ ನಾನೇನು ಜಮೀನು ಮಾಡ್ಲಿಲ್ಲ ಅಥವಾ ಬೇರೆ ಏನೂ ಮಾಡ್ಲಿಲ್ಲ, ಏನು ಮಾಡಲಿಲ್ಲ, ಯಾವತ್ತೂ ಮಾಡಲಿಲ್ಲ. ಅನೇಕ ಜನ ಕೇಳಿದ್ರು ನನ್ನ ಸ್ವಲ್ಪ ಜಮೀನು ಒಂದು ನೂರು ಎಕರೆ ಎತ್ಕೊಬಾನು ಮಾಡ್ತಾಡ್ಲೆ ತಮ್ಮನೆ ಯೋ ಮಾಕಿ మా ಯಪ್ಪ పెట్టినాడు వేసేదానికి దీంట్లో చింతామణిలే ఆడ జాగా ఉంది మాకు వేసుకుంటే చాలు అదే జాగా చాలు ಅಂತ ಹೇಳಿದ್ರು. ಸೊ ಅಂತ ಒಂದು ಇವತ್ತು ನಾನು ಯಾವತ್ತೂ ಕೂಡ ಆಸೆ ಪಟ್ಟವನಲ್ಲ. ಮೊದಲಿನಿಂದ ಹೇಗಿದ್ದೇನೆ ಇವತ್ತು ಹಂಗೇ ಇದ್ದೇನೆ. ಎಲ್ಲ ಅದು ಬಸ್ಸುಗಳೇನು ನಮ್ಮ ನಿನ್ನೆ.
ಬಂಧುಗಳ ಕಡೆಯಿಂದ ನಮ್ಮೆಲ್ಲರ ಹಿರಿಯರು ಆದಂತ ಗೌರವಾನ್ವಿತ ವೆಂಕಟೇಶ್ವರ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಕೋರ್ತಾ ಇದ್ದೇನೆ. ಹಾಗೆ ಅವರ ಒಂದು ಜೀವನದ ಯಶೋಗಾಥೆ, ರಾಜಕೀಯ ಬದುಕು, ಅದರ ಹೆಜ್ಜೆಗಳು ನೋಡ್ತಾ ಇದ್ರೆ ನಮ್ಮೆಲ್ಲರೂ ಕೂಡ ಸ್ಫೂರ್ತಿ, ಆದರ್ಶ, ಹಾಗೆ ಅವರ ಒಂದು ಪ್ರೇರಣೆ. ಇವತ್ತು ದಿವಸ ಸಮಾಜದಲ್ಲಿ ಯಾವುದೇ ರಾಜಕೀಯ ಅಪೇಕ್ಷೆಗಳಿಲ್ಲದೆ, ಲಾಭದಾಯಕ ಉದ್ದೇಶಗಳಿಲ್ಲದೆ ನೇರವಾಗಿ ಜನ ಜನ ಜನಸೇವೆ ನನ್ನ ಮುಖ್ಯ, ಜನಸೇವೆ ಜನಾರ್ದನ ಸೇವೆ, ಕೇವಲ ಜನರ ಅಭಿವೃದ್ಧಿ ಆಶೋತ್ತರಗಳಿಗೆ ಸ್ಪಂದಿಸಿ ಸರ್ವ ಜನಾಂಗೀಯ ಶಾಂತಿಯ ತೋಟದ ರೀತಿಯಲ್ಲಿ ಶ್ರೀನಿವಾಸಪುರದ ಕ್ಷೇತ್ರದ ಸಮಸ್ತ ಮೊದಲು ಕೂಡ ಇವತ್ತು ದಿವಸ ದೊಡ್ಡ ಮಟ್ಟದಲ್ಲಿ ಅವರ ಒಂದು ಸಹಾಯ ಹಸ್ತ, ಸರ್ಕಾರದಿಂದ ಬರ್ತಕ್ಕಂಥ ಅನುದಾನಗಳನ್ನ ಯಾವುದೇ ಜಾತಿ ಭೇದ ಇಲ್ಲದೆ ಸಮಾಜದ ಕಟ್ಟ ಕಡೆಯ ವ್ಯಕ್ತಿ ಕೂಡ ತಲುಪ್ತಕ್ಕಂಥ ಕೆಲಸನ ಅವರು ಏನು ಅವಿರತವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಮುಂದೆ ಬರ್ತಕ್ಕಂಥ ಯುವ ಜನಪ್ರತಿನಿಧಿಗಳಿಗೆ ಈ ಒಂದು ವ್ಯಕ್ತಿತ್ವ ಆದರ್ಶ ಮತ್ತು ಅನುಕರಣೀಯ. ಅಂತ ವ್ಯಕ್ತಿತ್ವಗಳನ್ನ ತಾವೆಲ್ಲರೂ ಕೂಡ ಗುರುತಿಸಿ ಅವರ ಒಂದು ಹುಟ್ಟುಹಬ್ಬನ ಆಚರಿಸೋದ್ರ ಮೂಲಕ ಅವರಿಗೆ ಆಯುಸ್ಸು, ಆರೋಗ್ಯ ಮತ್ತು ಇನ್ನೂ ಇನ್ನೂ ಅತ್ಯುತ್ತಮವಾದ ಕೆಲಸ ನಿರ್ವಹಿಸಲಿಕ್ಕೆ ಅವರಿಗೆ ಒಂದು ಪ್ರೇರಣಾದಾಯಕ ಒಂದು ಕೆಲಸ ಮಾಡ್ತಕ್ಕಂಥ ಕಲ್ಲೂರಿನ ಸಮಸ್ತ ನನ್ನ ಗೌರವಾಯುತ ನಾಗರಿಕ ಬಂಧುಗಳಿಗೆ ನಾನು ಅಭಿನಂದನೆಗಳು, ಧನ್ಯವಾದ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳು.